ಎಲ್ಲ ಸಾಧನೆಗಿಂತ ದೊಡ್ಡ ಸಾಧನೆ ಉಂಟಲ್ಲ ಅಡುಗೆ ಮಾಡುದು. ಒಂದು ಅಡುಗೆ ಮಾಡಿ ನಾಲ್ಕು ಜನಕ್ಕೆ ತೃಪ್ತಿಯಾಗಿ ಬಳಸಿ ಅವರು ಸಂತೋಷದಲ್ಲಿ ಊಟ ಮಾಡಿದರೆ ಭಗವಂತನಿಗೆ ತೃಪ್ತಿ ಆಗ್ತದೆ, ಆ ಅನ್ನಪೂರ್ಣೇಶ್ವರಿಗೆ ತೃಪ್ತಿ ಆಗ್ತದೆ, ಆ ತಾಯಿಗೆ ತೃಪ್ತಿ ಆಗ್ತದೆ.
ಅದರಲ್ಲಿ
ಎಲ್ಲದಕ್ಕಿಂತ ದೊಡ್ಡದದು. ಎಲ್ಲ ನಿಮಗೆ ಕೂತ್ಕೊಂಡಲ್ಲೇ ಕೊಟ್ಟಿದ್ದಾರೆ ಪುಣ್ಯ ಸಂಪಾದನೆ ಮಾಡಿಕೊಳ್ಳಿಕ್ಕೆ. ಎಷ್ಟು ದೂರ ಬರ್ಲಿಕ್ಕೆ, ಇಲ್ಲಿ ಬಂದೇನ ಆಗ್ಬೇಕು ಅಂತೇನಿಲ್ಲ ಅಂತ ಹೇಳುದು. ನೀವು ನೀವು ಇರುವ ಸ್ಥಿತಿಯಲ್ಲೇ ನಿಮ್ಮ ನೀವು ಮಾಡೋ ಕೆಲಸದಲ್ಲೇ ಸತ್ಯವನ್ನು ನೋಡಿಕೊಳ್ಳಿ ಅಂತ ಹೇಳುದು.
ಬಟ್ ನಮ್ಮನೆ ಸುತ್ತಮುತ್ತನೇ ಸುತ್ತಿ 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 ಅಲ್ಲಿ ಏನೂ ಸಿಗ್ತಲ್ಲ ಅಂತ ಅಂದಾಗ ನಿಮ್ಮ ಹತ್ರ ಬಂದಿದ್ದೀವಿ. ಅದು ಎಷ್ಟು ಸುತ್ತೋದು
ಏನ್ ಮಾಡುದು? ನಿಮ್ಮ ವಿಧಿ ಅಲ್ಲ, ನಿಮ್ಮ ವಿಧಿಯಲ್ಲಿ ನನ್ನನ್ನು ಬರ್ದಿರ್ಬೋದು, ನನ್ನ ವಿಧಿಯಲ್ಲಿ ನಿಮ್ಮನ್ನು ಬರ್ದಿರ್ಬೋದು.
ಇಷ್ಟು ಇಷ್ಟು ವರ್ಷ ಸುತ್ತಿದ್ದೀವಲ್ಲ, ಸಾಕು ಅನ್ನಿಸ್ತಾ ಇದೆ ಅಲ್ಲಿ. ಬೇರೆ ಏನೋ ಬೇಕು ಅನ್ನಿಸ್ತಾ ಇದೆ.
ಅದೇ ಹೇಳುದಲ್ವಾ, ಎಲ್ಲವೂ ನಮ್ಮ ಕೈಯಲ್ಲಿಲ್ಲ. ಯಾರು ಯಾರು ಇಲ್ಲಿಗೆ ಇಲ್ಲಿ ಬರುವುದಿಲ್ಲ, ಬರ್ಲಿಕ್ಕೆ ಆಗೋದು ಇಲ್ಲ. ಅವರವರ ವಿಧಿಯಲ್ಲಿ ಇದ್ರೆ ಮಾತ್ರ ಇಲ್ಲಿ ಬರ್ಲಿಕ್ಕೆ ಆಗೋದು, ಇಲ್ಲಿ ಕೂತುಕೊಳ್ಳಿಕ್ಕೆ ಆಗೋದು, ಇಲ್ಲಿ ಮಾತಾಡ್ಲಿಕ್ಕೆ ಆಗೋದು. ಯಾವುದೋ ಒಂದು ಜನ್ಮದ ಬಾಕಿ ಇರ್ಬೋದು, ಅಲ್ಲ ಒಂದು ಜನ್ಮದ ಬಾಕಿ ನಮ್ಮದು ಇರ್ಬೋದು, ನಿಮಗೆ ಕೊಡ್ಲಿಕ್ಕೆ ಏನೋ ಒಂದು ಅದು ಪಡ್ಕೊಳ್ಳಿಕ್ಕೆ ಕೂಡ ಬಂದಿರ್ಬೋದು. ಈ ನಾಲಿಗೆ ರುಚಿ ಬಿಡಬೇಕಲ್ಲ, ಈ ನಾಲಿಗೆ ರುಚಿ ಬಿಡದೆ ಹೇಗೆ ಅಂತ ಕೇಳುದು. ಈ ನಾಲಿಗೆ ರುಚಿ ಇದ್ದವನಿಗಲ್ವ ಮನಸ್ಸು ಕೆಲಸ ಮಾಡುದು? ನಾಲಿಗೆ ರುಚಿ ಇಲ್ಲದವನಿಗೆ ಮನಸ್ಸಲ್ಲಿ ಕೆಲಸ ಮಾಡ್ತದೆ. ಹ ನಮ್ಮ ಪಂಚೇಂದ್ರಿಯನ್ನೇ ಅಲ್ಲಾಡಿಸಿಡುದು ಯಾವುದು? ನಾಲಿಗೆ. ಬಾಕಿ ಹೇಗೋ ಕಂಟ್ರೋಲ್ ಮಾಡ್ಬೋದು, ಈ ನಾಲಿಗೆಯನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ.
ಕಂಟ್ರೋಲ್ ಮಾಡಕ್ ಕಷ್ಟ.
ರುಚಿಯಲ್ಲಿ ಆದ್ರೂ ಸರಿ, ಮಾತಿನಲ್ಲಿ ಆದ್ರೂ ಸರಿ, ಒಳ್ಳೆದಲ್ಲಿ ಆದ್ರೂ ಸರಿ, ಕೆಟ್ಟದಲ್ಲಿ ಆದ್ರೂ ಸರಿ. ಅಮೃತವು ವಿಷವು ಒಂದೇ ಸ್ಥಳದಲ್ಲಿ ಇರುವ ಸ್ಥಳ ಯಾವುದು ಅಂತ ಹೇಳಿದ್ರೆ ನಾಲಿಗೆ.
ನಾಲಿಗೆ.
ಅದು ಮನುಷ್ಯರ ನಾಲಿಗೆ ಭಾರಿ ಡೇಂಜರ್, ಭಾರಿ ಡೇಂಜರ್ ಅಬ್ಬ. ಅದನ್ನು ತಪ್ಪಿಸುವುದು ಉಂಟಲ್ವ, ಬಹಳ ಕಷ್ಟ ಉಂಟು, ತುಂಬಾ ಕಷ್ಟ ಉಂಟು ಮನುಷ್ಯರ ನಾಲಿಗೆಯನ್ನು ತಪ್ಪಿಸುವುದು, ಅದಾಗುದಿಲ್ಲ.
ಮೌನಕ್ಕೆ ಶರಣಾಗೋದು.
ಮೌನಕ್ಕೆ ಶರಣಾಗದಾದ್ರೆ ಎಲ್ಲಿ ಹೋಗ್ಲಿಕ್ಕಿಲ್ಲ, ತಟಸ್ಥ, ಸ್ಟಾಪ್. ಮೌನ ಅಂದ್ರೆ ಅದು ಯಾವುದು ಮೌನ ಆಗುದು? ಮನಸ್ಸು ಮೌನ ಆಗಬೇಕು. ಮನಸ್ಸು ಮೌನ ಆದ್ರೆ ಎಲ್ಲ ಮೌನ. ಮನಸ್ಸು ಮೌನ ಆಗದಿದ್ರೆ ಸಮುದ್ರದಲ್ಲಿ ಅಲೆ ಬಂದಾಗಿ ಬರ್ತಾನೆ ಇದ್ರೆ ಒಂದೊಂದೇ ರೀತಿಯಲ್ಲಿ. ಇದು ಅಜ್ಞಾನ ಅಂತ ಹೇಳುದು ನಾನು. ಆ ಗುರುಗಳ ದರ್ಶನ ಮಾಡುವ, ಈ ಗುರುಗಳ ದರ್ಶನ ಮಾಡುವ, ಅಲ್ಲಿ ಹೋಗುವ, ಇಲ್ಲಿ ಹೋಗುವ, ಇದು ಅಜ್ಞಾನ. ನಿಮ್ಮ ನಿಮ್ಮ ಅಂತರಾತ್ಮದ ಗುರು ಅಂತ ಒಬ್ಬರು ನಿಮ್ಗೆ ಸಿಗ್ತಾರಲ್ವ, ಆಗ ಅಲ್ಲಿ ನಿಲ್ಲಿ ಅಂತ ಹೇಳುದು ನಾನು. ಅದು ಯಾರು ಬೇಕಾದಾಗಲಿ ಅಲ್ಲಿ ನಿಂತುಕೊಳ್ಳಿ. ನಿಮ್ಮ ನಿಮ್ಮ ಅಂತರಾತ್ಮದ ಗುರು ನಿಮಗೆ ಸರಿ ಅಂತ ಅನಿಸುವಾಗ ನೀವು ಅಲ್ಲಿ ನಿಲ್ಲಿ, ಆಗ ನಿಮಗೆ ಅದರಲ್ಲಿ ಸಿಗುವ ಅನುಭವವೇ ಬೇರೆ.
ಇದು ಇಲ್ಲಿ ಅನುಭವ ಆಗುವ ಮುಂಚೆ ಅನುಭವವೇ ಆಗ್ಲಿಲ್ಲ ಎಂತ ಅಂತೆ. ಅಷ್ಟು ಸುಲಭದಲ್ಲಿ ಗುರು ಅನುಭವ ಆಗುವುದಿಲ್ಲ. ಗುರು ಅಂದ್ರೆ ಎಂತ ತಿಳ್ಕೊಳ್ಳಿಕ್ಕೆ ಆಗುದಿಲ್ಲ. ಇದು ಆಗುವ ಮುಂಚೆಯೇ ಒಂದು ಸಲ ಬಂದು, ಎರಡು ಸಲ ಬಂದು, ಮೂರು ಸಲ ಬಂದು ಯಾವುದೋ ಒಂದು ರೀತಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ಇದ್ದಾರಪ್ಪ ಅವರು, ಸುಮ್ಮನೆ ಯಾಕೆ ಹೋಗುದು ಅಂತ ಇನ್ನೊಂದು ಕಡೆ ಹೋಗುದು. ಅಲ್ಲಿ ಹೋದ ಕೂಡಲೇ ಅದು ಇನ್ನೊಂದು ರೀತಿ. ಈ ಪ್ರಪಂಚ ಹೇಗೆ ಗೊತ್ತುಂಟಾ, ಈ ಮನುಷ್ಯರು ಹೇಗೆ ಗೊತ್ತುಂಟಾ, ಅವರಿಗೆ ಸರಿ ಇದ್ರೆ ಎಲ್ಲವೂ ಸರಿ, ಅವರಿಗೆ ತಪ್ಪಾದ್ರೆ ಎಲ್ಲವೂ ತಪ್ಪು. ಅರ್ಥ ಆಯ್ತಾ? ಈಗ ನಿನಗೆ ಸರಿ ಆಗ್ತದೆ, ಅದನ್ನು ನೀನು ಇನ್ನೊಬ್ಬರ ಹತ್ರ ಹೇಳಲಿಕ್ಕೆ ಹೋಗ್ಬಾರ್ದು. ನನಗೆ ಖುಷಿ ಆಯ್ತು, ನಾನು ಹೋಗ್ತೇನೆ, ನನಗೇನೋ ಒಂದು ಅವರ ದರ್ಶನ ಆಯ್ತು, ಅವರು ಅವರ ನೋಡಿದ ನಂತರ ನನಗೆ ಒಳ್ಳೇದಾಯ್ತು, ಸಾವಿರ ವಿಚಾರ ನೀನು ಹೇಳ್ತಿ ಒಬ್ಬರ ಹತ್ರ. ಅದೇ ನೀವು ಮಾಡೋ ತಪ್ಪು, ಹೇಳಲಿಕ್ಕೆ ಹೋಗ್ಬಾರ್ದು. ಅದು ನಿಮಗೆ ಸ್ವಂತವಾದ ವಿಚಾರ.
ಅವ್ರಿಗೆ ಅದ್ ಅದನ್ಸುತ್ತೆ ಅಂತ ನಾವು ನಾವು ಎಕ್ಸ್ಪೆಕ್ಟೇಷನ್ ಮಾಡಬಾರ್ದು.
ಆ ಖಂಡಿತ ತಪ್ಪು, ಅವರ ಅನುಭವ ಬೇರೆ. ಅದು ನಿನಗೆ ಸರಿಯಾದ ನಿನಗೆ ಮಾತ್ರ ಸರಿ.
ನಮಗ್ ಸರಿ ಅನ್ಸುತ್ತೆ, ಹೌದು, ನಮಗ್ ಸರಿ ಅನ್ಸುತ್ತೆ, ಅವ್ರಿಗೆ ಸರಿ ಅನ್ಸುತ್ತೆ ಅನಿಸ್ತಾ ಇರಬಹುದು.
ಹಾ, ಅನಿಸದೇ ಇರ್ಬೋದಲ್ಲ, ಸತ್ಯ ಅಲ್ಲ.
ಹೌದು.
ಆದ ಕಾರಣ ನಮ್ಮ ನಮ್ಮೊಳಗೆ ಅನುಭವವನ್ನು ನಾವು ನಾವೇ ಅನುಭವಿಸಿಕೊಳ್ಳುವುದು ಒಳ್ಳೆಯದು. ನಮಗೆ ಒಂದು ಒಳ್ಳೇದಾಯ್ತು ಅಂತ ಹೋಗಿ ಹೇಳುವುದಲ್ಲ. ನಿಮಗೆ ಒಳ್ಳೇದಾಯ್ತಾ, ನೀವು ಹಿಡಿದುಕೊಳ್ಳಿ ಗಟ್ಟಿ. ಅವನಿಗೆ ಒಳ್ಳೇದಾಗಬೇಕಾಗಿಲ್ಲ, ಅವನ ಕರ್ಮ ಎಷ್ಟುಂಟು ಅಂತ ಯಾರಿಗೆ ಗೊತ್ತು, ಅವ ಏನೇನು ಮಾಡಿದ ಯಾರಿಗೆ ಗೊತ್ತು, ಯಾವ ಸಮಯದಲ್ಲಿ ಏನೇನು ಆಗಿದೆ ಅಂತ ಯಾರಿಗೆ ಗೊತ್ತು. ಆ ನಿಮ್ಮ ನೋವು ಇನ್ನೊಬ್ಬನಿಗೆ ಆಗ್ತದ, ಅಪ್ಲೈ ಆಗ್ತದ ನಿಮ್ಮ ನೋವು? ಪ್ರತಿಯೊಬ್ಬರ ಜೀವನ ಅದು ಅವರವರಿಗೆ ಸ್ವಂತ ಅಂತ ಹೇಳುದು. ಅವರವರ ಜೀವನ ಒಂದೊಂದು ವಿಚಿತ್ರ ವಿಚಿತ್ರ ವಿಚಿತ್ರವಾಗಿರ್ತದೆ, ಡಿಫ್ರೆಂಟ್ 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 ಆಗಿರ್ತದೆ.
ಬಟ್ ಯಾರು
ಒಂದೇ ರೀತಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಯಾರು ನಿಜ ಹೇಳಲ್ಲ, ಯಾರು ನಿಜ ಹೇಳಲ್ಲ.
ಆ ನಿಜ ಅಂದ್ರೆ ಏನು? ನಿಜ ನೀವು ತಿಳ್ಕೊಳ್ಬೇಕು ಜೀವನದಲ್ಲಿ. ನಿಜ ಅಂದ್ರೆ ಏನು ಅಂತೇಳಿ, ಸತ್ಯ ಅಂದ್ರೆ ಏನು ಅಂತೇಳಿ ಅದು ಇನ್ನೊಬ್ರು ಹೇಳಿ ಗೊತ್ತಾಗುದ? ಹ ಇನ್ನೊಬ್ರು ಹೇಳಿ ಗೊತ್ತಾಗುದ ಅಂತ ಕೇಳೋದು. ನಾವು ಅನುಭವಿಸಿ ನಮ್ಮ ಒಳಗೆ ಸಿಗುವ ಆ ಆತ್ಮಕ್ಕೆ ಸಿಗುವ ಉತ್ತರ ಉಂಟಲ್ಲ, ಅದು ಸತ್ಯ. ಮನಸ್ಸಿಗಲ್ಲ. ಮನಸ್ಸಿಗೆ ಇವತ್ತು ಒಂದು ಉತ್ತರ ಸಿಗ್ತದೆ, ನಾಳೆ ಇನ್ನೊಂದು ಉತ್ತರ ಸಿಗ್ತದೆ, ನಾಳೆ ಇನ್ನೊಂದು ಉತ್ತರ ಸಿಗ್ತದೆ. ನಿಮ್ಮ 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 ಗುರು ನಿಮ್ಮ ಆ ಜೀವಾತ್ಮದಲ್ಲಿ ಇರಬೇಕು ಅಂತ ಹೇಳುದು. ನಿಮ್ಮ ಜೀವಾತ್ಮದಲ್ಲಿ ನೀವು ಗುರುವಿಗೆ ಸ್ಥಳ ಕೊಟ್ರೆ ಆ ಗುರು ನೀವು ಕೂತುಕೊಂಡಲ್ಲೇ ದಿವ್ಯ ದರ್ಶನ ಕೊಟ್ಟು ಬಿಡ್ತಾನೆ, ಅವನ ದರ್ಶನವನ್ನೇ ಕೊಟ್ಟು ಬಿಡ್ತಾನೆ. ಏನು ಬೇಕು, ಏನು ಮಾತಾಡಬೇಕು ಅಲ್ಲೇ ಮಾತಾಡಬಹುದು. ಯಾವಾಗ ಆ ಸ್ಥಿತಿ ನಿಮ್ಮಲ್ಲಿ ಕಂಡು ಬರ್ತದೋ ಆಗ ಇಂಥ ಒಂದು ಇದನ್ನು ಅನುಭವಿಸಬಹುದು. ಇನ್ನು ಕೆಲವರು ಆ ಸ್ಥಿತಿಯನ್ನು ಯಾವುದೋ ಒಂದು ರೀತಿಯಲ್ಲಿ ಕಷ್ಟಪಟ್ಟು ತಗೊಳ್ತಾರೆ, ಶರಣಾಗತಿಯಾಗಿ ಎಲ್ಲವನ್ನು ಬಿಟ್ಟು ತಗೊಳ್ತಾರೆ. ಎಲ್ಲವನ್ನು ಬಿಟ್ಟು ತಗೊಂಡ ಮೇಲೆ ಪುನಃ ಒಂದು ಅಹಂಕಾರ ಬಂದು ಬಿಡ್ತದೆ, ನಾನು. ಆಗ ಇದ್ದ ಸ್ಥಿತಿಯು ಕಳೆದು ಹೋಗ್ತದೆ.
ಈ ಗುರುವಿನ ಜೊತೆ ಬಂದರೆ ಆಗೋದಿಷ್ಟೇ. ಮೊದಲಿಗೆ ಬರೋದು ಅಹಂಕಾರ, ನಾನೇ ಅಂತೇಳಿ, ನಾನು ಮಾಡಿದರೆ ಆಗೋದು ಅಂತೇಳಿ, ನಾನು ಅವರ ಜೊತೆ ಇರುವುದು ಅಂತೇಳಿ, ನನ್ನನ್ನು ಕೇಳಿ ಆಗಬೇಕು ಅಂತೇಳಿ. ಒಂದು ಕಠಿಣ ಗುರು ಆದವ ಅದಕ್ಕೆ ಆಸ್ಪದ ಕೊಡುವುದಿಲ್ಲ. ಆ ನಾನು ಅಂತ ಹೇಳೋನು ತೆಗೆದು ಬಿಸಾಡ್ತಾನೆ ನಾವು. ಈ ನಾನು ಅಂತೇಳಿದ್ರೆ ನೀನು ಅಂದರೆ ಏನಂತ ಸ್ವಲ್ಪ ನೋಡು ಅಂತೇಳಿ. ಆದ ಕಾರಣ ಇಂಥವ್ರ ಹತ್ರ ಇರುವುದಿಲ್ಲ. ಕೂಡಿದಷ್ಟು ಕೂಡಿದಷ್ಟು ಪ್ರೀತಿಯಿಂದ ತಿದ್ದುತ್ತಾರೆ. ಏ ಬಿಟ್ಟು ಬಿಡಪ್ಪ, ಬಿಟ್ಟು ಬಿಡು, ಬಿಟ್ಟು ಬಿಡು, ಅದು ಸರಿಯಲ್ಲ, ಇದು ಸರಿಯಲ್ಲ ಅಂತ. ಆ ಸರಿಯೇ ಆಗುದಿಲ್ಲ ಅಂತ ಹೇಳುವಾಗ ಆ ಸ್ವಲ್ಪ ದೂರ ನಿಂತುಕೋ, ಸರಿ ಏನು ಅಂತ ನೋಡು ಅಲ್ವಾ. ಈಗ ನಾವು ಸರಿ ಇಲ್ಲ ಅಂತ ಹೇಳಿದ್ರೆ ಸರಿ ಇದ್ದವ್ರು ಹೇಗೆ ಅಂತ ಬೇಕಲ್ಲ. ಆಗ ಸರಿ ಇದ್ದವ್ರು ಯಾರು? ಸರಿ ಇದ್ದವ್ರನ್ನು ತೋರಿಸಿ.
ಯಾರು ಇಲ್ಲ.
ಹಾ, ಅಲ್ಲ ನೀವು ಸರಿ ಇದ್ದೀರಾ?
ಇಲ್ಲ.
ಯಾರು ಸರಿ ಇದ್ದಾರೆ? ಅವರವರ ಮಟ್ಟಿಗೆ ಅವರವರು ಸರಿ.
ಅವ್ರವ್ರು ಸರಿ ಇರ್ತಾರೆ.
ಹೊರಗೆ ಎಷ್ಟು ಸಹ ಸರಿ ಕಾಣ್ಬೋದು ಪ್ರಪಂಚದಲ್ಲಿ, ಕ್ಲೀನಾಗಿ ಕಾಣಬಹುದು ಹೊರಗೆ, ಅಷ್ಟು ಪಳಪಳ ಹೊಳೆವಾಗಿ ಕಾಣ್ಬೋದು. ಒಳಗೆ ಏನು ಅಂತೇಳಿ ಗೊತ್ತಾ?
ಇಲ್ಲ.
ಹಾ, ಒಳಗೆ ಏನು ಅಂತೇಳಿ ನೀವು ತಿಳಿರಿ ಮೊದಲು. ಆ ಒಂದು ಗುರು ಸೇವೆ ಮಾಡ್ತಾ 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 ಮೊದಲು ಗೊತ್ತಾಗೋದು ನಮ್ಮ ಎದುರೊಬ್ಬ ಕೂತ್ಕೊಂಡಾಗ ಅವನ ಒಳಗೆ ಏನು ಓಡ್ತಾ ಉಂಟು ಅಂತೇಳಿ. ಇದೆಲ್ಲ ಗಾಡ್ ಗಿಫ್ಟ್, ಇದು ಪ್ರಕೃತಿಯ ವರ. ಇದೆಲ್ಲರಿಗೂ ಸಿಗುವುದಿಲ್ಲ ಅಲ್ಲ. ಕೋಟಿ ಭಕ್ತರು ಬಂದರೂ ಅದರಲ್ಲಿ ಸಿಗುವುದು ಒಬ್ಬನಿಗೆ ಅಂತ ಹೇಳುದು. ಒಬ್ಬನಿಗೆ ಮಾತ್ರ ಗೊತ್ತಾಗುದು ಆ ಗುರು ಹೇಗೆ ಅಂತೇಳಿ, ಎಲ್ಲರಿಗೂ ಗೊತ್ತಾಗ್ತದೆ. ಹಾ, ಆಗ ಇಷ್ಟೆಲ್ಲ ಭಕ್ತರು ಯಾಕೆ ಒಬ್ಬ ಸಾಕಲ್ಲ ಅಂತ ಹೇಳ್ಬೋದು. ಇಷ್ಟೆಲ್ಲ ಭಕ್ತರಲ್ಲಿ ಒಬ್ಬ ಸಿಗುದು. ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಫಿಲ್ಟರ್ ಆಗಿ ಒಬ್ಬ ಸಿಗ್ತಾನೆ. ಆ ಒಬ್ಬ ಏನು ಮಾಡ್ತಾನೆ? ಆ ಗುರು ಹೇಗಿದ್ದರೆ ಹಾಗೆ ಆಗಿ ಬಿಡ್ತಾನೆ. ಅವನೊಳಗೆ ಗುರು ಈ ಕೂತೋಡ್ತಾರೆ, ಅವನ ಜೀವಾತ್ಮ ಅಷ್ಟು ಶುದ್ಧವಾಗಿರ್ತದೆ, ಬೇರೆ ಏನಿಲ್ಲ, ಗುರುವೇ ಅಷ್ಟೇ, ಮುಗೀತಲ್ಲಿ. ಅಷ್ಟು ಸುಲಭ ಅಲ್ಲ ಈ ಆಧ್ಯಾತ್ಮಿಕ ದಾರಿಗೆ ಬರೋದು, ಜ್ಞಾನ ಮಾರ್ಗಕ್ಕೆ ಬರೋದು, ಗುರು ಸೇವೆ ಮಾಡೋದು ಅಷ್ಟು ಸುಲಭ ಅಲ್ಲವೇ ಅಲ್ಲ. ನೀವು ಎಲ್ಲವನ್ನೂ ಬಿಟ್ಟು ಬಂದರೂ ಕೂಡ ಗುರುವಿನ ಹತ್ರ ಬಂದು ಮುಟ್ಟುವಾಗ ಅದರಿಂದ ದೊಡ್ಡ ಒಂದು ಮಾಯೆ ಸೃಷ್ಟಿಯಾಗ್ತದೆ. ಪುನಃ ನೀವು ಅಲ್ಲಿ ಲಾಕ್ ಆಗ್ತೀರಿ. ಇದಕ್ಕೆ ಪೂರ್ವಜನ್ಮದ ಪುಣ್ಯವೂ ಬೇಕು, ಪೂರ್ವಜನ್ಮದ ಪುಣ್ಯವೂ ಬೇಕು ಗುರು ಸೇವೆ ಮಾಡಬೇಕು ಅಂತ ಹೇಳಿದ್ರೆ. ತಾಯಿ ತಂದೆ ಆಶೀರ್ವಾದ ಇರಬೇಕು, ಆತ್ಮವಿಶ್ವಾಸ ಇರಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ತಾಯಿ ತಂದೆ ಇಲ್ಲ, ಆ ಗುರುವೇ ತಾಯಿ ತಂದೆ ಅಂತ ಸ್ಥಿತಿಗೆ ಹೋಗ್ಬೇಕು. ಈ ರೀತಿ ಎಲ್ಲ ಸೇವೆ ಮಾಡ್ಲಿಕ್ಕೆ ಆಗ್ತದೆ?
ಹೇಳ್ಬೋದು, ನಾವು ಸಹ ಹೋಗಿದ್ದೇವೆ, ಎರಡು ದಿವಸ ಎಲ್ಲರಿಗೂ ಇರ್ಲಿಕ್ಕಾಗ್ತದೆ, ಮೂರು ದಿವಸ ಎಲ್ಲರಿಗೂ ಇರ್ಲಿಕ್ಕಾಗ್ತದೆ, ನಾಲ್ಕು ದಿವಸ ಎಲ್ಲರಿಗೂ ಇರ್ಲಿಕ್ಕಾಗ್ತದೆ, ಒಂದು ವಾರ ಹಬ್ಬಬ್ಬ ಅಂತ ಎಲ್ಲರೂ ಹಗಲು ರಾತ್ರಿ ಗುರು ಹೇಗೆ ಇದ್ದರೆ ಆಗಿರ್ಲಿಕ್ಕೆ ಆಗ್ತದೆ. ಅದೇ ಒಂದು ತಿಂಗಳು ಹೋಗುವಾಗ ಆ ಸೇವೆ ಮಾಡುವವರು ಹೇಳ್ತಾರೆ, ಎಂಥದ್ದು ಇವರದ್ದು ಇಪ್ಪತ್ನಾಲ್ಕು ಗಂಟೆ ಹಗಲಿಲ್ಲ ರಾತ್ರಿ ಇಲ್ಲ ಹೊತ್ತಿಲ್ಲ ಗೊತ್ತಿಲ್ಲ, ಯಾವ್ಯಾವ ಸಮಯದಲ್ಲಿ ಯಾವ ಯಾವ ರೀತಿಯಲ್ಲಿ ಇದ್ದಾರೆ, ಎಷ್ಟೊತ್ತಿಗೆ ಪೂಜೆ ಮಾಡೋದು ಗೊತ್ತಾಗೋದಿಲ್ಲ, ಎಷ್ಟೊತ್ತಿಗೆ ಏಳುದು ಗೊತ್ತಾಗೋದಿಲ್ಲ, ನಾವು ರೆಡಿ ಮಾಡಿ ಕಾಯ್ತಾ ಇದ್ದೇವೆ, ಎಲ್ಲವೂ ಬರ್ತದಾಗ. ಹಾ, ಆಗ ನೀನು ಮೊದಲು ಶರಣಾಗತಿಯಾಗಿ ಅಷ್ಟು ಪ್ರೀತಿಯಿಂದ ಮಾಡಿದಲ್ಲ ವೇಷವ,
ಹೌದು
ವೇಷವೇ ಅಲ್ಲ?
ಹೌದು.
ಹಾ, ಇದೇ ಸತ್ಯ, ಅಷ್ಟು ಸುಲಭ ಇಲ್ಲ. ಇನ್ನು ಕೆಲವರಿಗೆ ಜನ್ಮ ಜನ್ಮದಿಂದ ಪಟ್ಟ ಅಂತ ಅಂಟಿಕೊಂಡು ಬಿಡ್ತದೆ, ಅದು ಏನು ಮಾಡಿದ್ರು ಬಿಡಿಸ್ಲಿಕ್ಕೆ ಆಗುದು. ಜನ್ಮ ಜನ್ಮದ ಸಂಬಂಧ, ಅದನ್ನು ಬಿಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ದೂರ ಮಾಡ್ತೇನೆ ಅಂತೇಳಿ ಯಾರೊಬ್ಬ ಬಂದ್ರೆ ಉಂಟಲ್ಲ, ಅವನೇ ದೂರ ಆಗಿ ಹೋದ. ದೈವಿಕದ ರಹಸ್ಯ ಎಲ್ಲ ಅಷ್ಟು ಸುಲಭದ ವಿಚಾರ ಅಲ್ಲ ಅಂತ ಹೇಳುದು, ಬಹಳ ಸೂಕ್ಷ್ಮವಾದ ವಿಚಾರ ಅಂತ ಹೇಳುದು. ಕಾಫಿ, ಸ್ಪೆಷಲ್ ಕಾಫಿ ಒಂದು ಗಿಫ್ಟ್ ಇತ್ತು, ಅರ್ಥ ಆಯ್ತಲ್ಲ? ಕಾಫಿ ಇಷ್ಟು ಮಾತಾಡಿದ್ದು, ಸ್ಪೆಷಲ್ ಕಾಫಿ, ಸ್ಪೆಷಲ್ ಆದ ಒಂದು ಸಂದೇಶ,
Guruve Sharanam.
Coffee ಸಂದೇಶ ಅಲ್ಲ.
ಸೊ ಕಾಪ್ಸ್.
ಭಕ್ತರ ಸೇವೆಗೆ ತಕ್ಕವಾಗಿ ಭಕ್ತರ ಮನಸ್ಸಿನ ಒಳಗಿರುವ ವಿಚಾರಗಳು ಬರುವುದು. ಈ ಕಾಫಿ ಮಾಡುವಾಗ ಏನೆಲ್ಲ ವಿಚಾರಗಳು ಓಡಿತು, ಈ ಕಾಫಿ ಮಾಡುವಾಗ ಕಾಫಿಯಲ್ಲಿ ಏನೆಲ್ಲ ಸೇರಿಕೊಂಡಿತ್ತು, ಆ ವಿಚಾರಗಳೆಲ್ಲ ಬರುದು ಅಂತ ಹೇಳುದು ತನ್ನಿಂದಾನಾಗಿ. ಅದು ರುಚಿ ಇದ್ರೆ ಬರುದಿಲ್ಲ ಅಂತ ಹೇಳುದು, ರುಚಿಯಲ್ಲೇ ನಿಲ್ತದೆ ಅಂತ ಹೇಳುದು. ರುಚಿ ಇಲ್ಲದಿದ್ರೆ ಎಲ್ಲವೂ ಬರ್ತದೆ
ಕತೆ ಕತೆ ಬರುತ್ತೆ.
ಹೌದು
ಅಲ್ವಾ?
ಹೌದು ಗುರುದೇವ.
ಖುಷಿ ಖುಷಿಯಾಗಿರ, ಸಂತೋಷವಾಗಿರು. Thiruchitrambalam Guruve Sharanam.
Thiruchitrambalam Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.